ಹೌದು, ಗಣಿ ಟಿಪ್ಪರ್ಗಳು ಹೆದ್ದಾರಿಯಲ್ಲಿ ಪ್ರತಿನಿತ್ಯ ಯಮನ ದರ್ಶನ ಮಾಡಿಸುತ್ತಿವೆ. ಈ ಹೆದ್ದಾರಿಯಲ್ಲಿ ಯಾವುದೇ ವಾಹನ ಸಂಚರಿಸಬೇಕಾದರೂ ಜೀವವನ್ನ ಕೈಯಲ್ಲಿ ಹಿಡಿದು ಸಾಗಬೇಕಾದ ಸ್ಥಿತಿ ಇದೆ. ಇದಕ್ಕೆ ಕಾರಣ ಅಧಿಕ ಭಾರ ಹೊತ್ತು ಅತಿ ವೇಗದಿಂದ ಸಂಚರಿಸುವ ಟಿಪ್ಪರ್ಗಳೇ ಆಗಿದ್ದು, ಟಿಪ್ಪರ್ಗಳ ಅತಿ ಭಾರ ಮತ್ತು ಅತಿ ವೇಗಕ್ಕೆ ಕಡಿವಾಣ ಹಾಕುವಲ್ಲಿ ಸಂಬಂಧಿಸಿದ ಎಲ್ಲ ಇಲಾಖೆಯ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂಬುದು ಬಹಿರಂಗ ಸತ್ಯವಾಗಿದೆ. ಈ ಗಣಿ ಟಿಪ್ಪರ್ಗಳ ಕಾಟಕ್ಕೆ ಕಡಿವಾಣ ಹಾಕಲು ಆರ್ಟಿಒ ಅಧಿಕಾರಿಗಳು, ಸಂಚಾರಿ ಪೊಲೀಸರು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸೇರಿ ಇತರೆ ಇಲಾಖೆಗಳಿಗೂ ಈ ವಿಚಾರದಲ್ಲಿ ಸಂಬಂಧವಿದೆ. ಆದರೆ ಟಿಪ್ಪರ್ಗಳ ಅಟ್ಟಹಾಸ ಎಲ್ಲೆ ಮೀರುತ್ತಿದ್ರೂ ಈ ಇಲಾಖೆಗಳಲ್ಲಿ ಒಂದೇ ಒಂದು ಇಲಾಖೆಯು ಕಡಿವಾಣ ಹಾಕಲು ಮುಂದಾಗದಿರುವ ಹಿಂದೆ ಕಾರಣದ ಕೈಗಳ ಕೈವಾಡ ಇರುವುದು ಅಷ್ಟೇ ಬಹಿರಂಗ ಸತ್ಯವಾಗಿದ್ದು, ರಸ್ತೆಗಳು ಹಾಳಾಗಲಿ, ಪರಿಸರ ನಾಶವಾಗಲಿ, ಅಪಘಾತಗಳಾಗಿ ಸಾಮಾನ್ಯರ ಜೀವ ಹಾರಿ ಹೋಗಲಿ, ಅಧಿಕಾರಿಗಳು ಮಾತ್ರ ಗಣಿ ಟಿಪ್ಪರ್ಗಳ ಕಡಿವಾಣಕ್ಕೆ ಮುಂದಾಗುತ್ತಲೇ ಇಲ್ಲ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗುತ್ತಿದ್ದ ಟಾಟಾ ಏಸ್ ವಾಹನಕ್ಕೆ ಮುಂದೆ ಹೋಗುತ್ತಿದ್ದ ಗಣಿ ಟಿಪ್ಪರ್ನಿಂದ ಹಾರಿ ಬಂದು ಕಲ್ಲು ಬಿದ್ದು ಮುಂದಿನ ಗಾಜು ಒಡೆದಿದೆ. ಟಿಪ್ಪರ್ನಿಂದ ಹಾರಿ ಬಂದ ಕಲ್ಲು ಗಾಜು ಒಡೆಯುವಷ್ಟು ವೇಗವಾಗಿ ಬಂದು ಬಡಿದಿದೆ ಎಂದರೆ, ಅದೇ ಕಲ್ಲು ಬೈಕ್ ಸವಾರನ ಮುಖಕ್ಕೆ ಅಥವಾ ಕಣ್ಣಿಗೆ ಬಿದ್ದರೆ ಪರಿಸ್ಥಿತಿ ಏನಾಗಬಹುದು ಎಂಬುದನ್ನು ಊಹಿಸಲು ಅಸಾಧ್ಯವಾಗಿದೆ. ಇಂತಹ ಘಟನೆ ಇಂದು ರಾಷ್ಟ್ರೀಯ ಹೆದ್ದಾರಿ 44ರಲ್ಲಿ ನಡೆದಿದೆ. ಇದೇ ಕಲ್ಲು ಜನರ ತಲೆಗೆ ಬಿದ್ದರೆ ಏನಾಗಬಹುದು ಎಂಬುದನ್ನು ಊಹಿಸಲು ಅಸಾಧ್ಯ. ಟಾಟಾ ಏಸ್ ವಾಹನದ ಚಾಲಕ ವೇಗವಾಗಿ ಬಂದು ಟಿಪ್ಪರ್ ತಡೆದು ಚಾಲಕನ ಜೊತೆ ವಾಗ್ಯುದ್ಧ ನಡೆಸಿದ್ದು, ಟಿಪ್ಪರ್ ಮಾಲೀಕನ ಜೊತೆ ಮಾತನಾಡಿ ಹೊಸ ಗಾಜು ಅಳವಡಿಸಲು ಕ್ರಮ ವಹಿಸುವುದಾಗಿ ಚಾಲಕ ಭರವಸೆ ನೀಡಿದ್ದಾನೆ. ಆದರೆ ಮನುಷ್ಯನ ಜೀವ ಹೋದರೆ ಪರಿಸ್ಥಿತಿ ಏನು ಎಂಬ ಪ್ರಶ್ನೆಗೆ ಅಧಿಕಾರಿಗಳ ಬಳಿಯೇ ಉತ್ತರ ಇಲ್ಲದಿರುವಾಗ ಈ ಚಾಲಕನಿಂದ ನಿರೀಕ್ಷೆ ಮಾಡಲು ಸಾಧ್ಯವೇ? ಇಷ್ಟೆಲ್ಲ ನಡೆಯುತ್ತಿದ್ದರೂ ಸಂಬಂಧಿಸಿದ ಅಧಿಕಾರಿಗಳು ಮಾತ್ರ ಮೌನಕ್ಕೆ ಶರಣಾಗಿದ್ದಾರೆ. ಆರ್ಟಿಒ ಇನ್ಸ್ಪೆಕ್ಟರ್ಗಳು ವಾಹನಗಳನ್ನು ತಪಾಸಣೆ ನಡೆಸಲು ಆಗಾಗ ಹೆದ್ದಾರಿಗೆ ಇಳಿಯುವುದು ಸಾಮಾನ್ಯವಾಗಿದೆ. ಆದರೆ ಅದು ನಿಯಮ ಉಲ್ಲಂಘಿಸಿ ಸಂಚಾರ ಮಾಡೋ ವಾಹನಗಳಿಗೆ ದಂಡ ಹಾಕಲು ಎಂದು ಭಾವಿಸಬೇಡಿ, ಕೇವಲ ತಮ್ಮ ಜೇಬು ತುಂಬಿಸಿಕೊಳ್ಳಲು ಎಂಬುದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿರುವ ಆರೋಪ. ಯಾಕೆಂದ್ರೆ ಆರ್ಟಿಒ ಇನ್ಸ್ಪೆಕ್ಟರ್ಗಳು ಹೆದ್ದಾರಿಯಲ್ಲಿ ವಾಹನ ತಪಾಸಣೆ ಮಾಡುವಾಗ ಅಧಿಕ ಭಾರ ಹೊತ್ತು ಅತಿ ವೇಗವಾಗಿ ಗಣಿ ಟಿಪ್ಪರ್ಗಳು ಸಾಗುತ್ತಿದ್ರು ಅತ್ತ ತಿರುಗಿಯೂ ನೋಡದ ಆರ್ಟಿಒ ಇನ್ಸ್ಪೆಕ್ಟರ್ಗಳು ಕೇವಲ ಬಡಪಾಯಿ ರೈತರ ತರಕಾರಿ ಸಾಗಿಸುವ ವಾಹನಗಳಿಂದ ವಸೂಲಿಗೆ ಇಳಿಯುವುದು ವಿಪರ್ಯಾಸವಾಗಿದೆ. ಇನ್ನು ನಿಯಮ ಉಲ್ಲಂಘಿಸಿ ಸಂಚಾರ ಮಾಡೋ ಗಣಿ ಟಿಪ್ಪರ್ಗಳ ವಿರುದ್ಧ ಯಾಕೆ ಕ್ರಮ ವಹಿಸುತ್ತಿಲ್ಲ ಎಂದು ಆರ್ಟಿಒ ಅವರನ್ನ ಪ್ರಶ್ನಿಸಿದರೆ ಸಿಬ್ಬಂದಿ ಕೊರತೆ ಎಂಬ ಸಿದ್ಧ ಉತ್ತರ ನೀಡಲಿದ್ದಾರೆ. ಆದರೆ ಪ್ರತಿ ಆರ್ಟಿಒ ಇನ್ಸ್ಪೆಕ್ಟರ್ ಹಿಂದೆ ನಾಲ್ಕಾರು ಮಂದಿ ವಸೂಲಿ ವೀರರನ್ನ ನೇಮಿಸಿಕೊಂಡಿರುವ ಬಗ್ಗೆ ಮಾತ್ರ ಆರ್ಟಿಒ ಅವರಿಗೆ ಮಾಹಿತಿ ಇಲ್ಲವಂತೆ. ಆರ್ಟಿಒ ಕಚೇರಿ ಎಂಬುದು ದಲ್ಲಾಳಿಗಳ ಅಡ್ಡೆಯಾಗಿ ಪರಿಣಮಿಸಿದ್ದು, ಇಲ್ಲಿ ತೋಕ, ಖುಷಿ ಹೀಗೆ ಅಡ್ಡ ಹೆಸರಿನ ಹಲವರು ಇನ್ಸ್ಪೆಕ್ಟರ್ಗಳ ಪರವಾಗಿ ವಸೂಲಿ ಮಾಡುವುದೇ ದಂಧೆಯಾಗಿ ಮಾಡಿಕೊಂಡಿದ್ರು. ಅವರ ದಂಧೆಗೆ ಕಡಿವಾಣ ಹಾಕುವವರೇ ಇಲ್ಲವಾಗಿದ್ದಾರೆ ಎಂಬ ಆರೋಪಗಳು ಇದ್ದರೂ ಆರ್ಟಿಒ ಮಾತ್ರ ತಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಎನ್ನುವಂತೆ ವರ್ತಿಸುತ್ತಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಪ್ರತಿನಿತ್ಯ ರಾಷ್ಟ್ರೀಯ ಹೆದ್ದಾರಿ 44ರಲ್ಲಿ 2000ಕ್ಕೂ ಹೆಚ್ಚು ಗಣಿ ಟಿಪ್ಪರ್ಗಳು ಸಂಚರಿಸುತ್ತವೆ ಎಂಬ ಒಂದು ಅಂದಾಜಿದ್ದು, ಈ ಎಲ್ಲ ಟಿಪ್ಪರ್ಗಳು ಅಧಿಕ ಭಾರ ಮತ್ತು ಅತಿ ವೇಗವಾಗಿ ಸಂಚಾರ ಮಾಡುತ್ತಿವೆ. ಅದರಲ್ಲೂ ಆರ್ಟಿಒ ಕಚೇರಿ ಮತ್ತು ಸಂಚಾರಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿಯೇ ಈ ಟಿಪ್ಪರ್ಗಳು ಸಾಗುತ್ತಿದ್ರು ಉಭಯ ಇಲಾಖೆ ಅಧಿಕಾರಿಗಳು ಮಾತ್ರ ಅತ್ತ ತಿರುಗಿಯೂ ನೋಡುತ್ತಿಲ್ಲ. ಹಾಗೆ ಮೌನವಾಗಿರುವ ಕಾರಣವೇನು ಎಂಬುದಕ್ಕೆ ಟಿಪ್ಪರ್ ಮಾಲೀಕರೇ ಉತ್ತರ ನೀಡಬೇಕಿದೆ. ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇತ್ತ ಗಮನ ಹರಿಸಿ ಗಣಿ ಟಿಪ್ಪರ್ಗಳ ಅಟ್ಟಹಾಸಕ್ಕೆ ಕಡಿವಾಣ ಹಾಕುವ ಜೊತೆಗೆ ನಿಯಮ ಉಲ್ಲಂಘಿಸಿ ಸಂಚಾರ ಮಾಡುತ್ತಿರುವ ಟಿಪ್ಪರ್ಗಳನ್ನು ಸೀಸ್ ಮಾಡಲು ಮುಂದಾಗಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದು, ಈ ಬಗ್ಗೆ ಉಭಯ ಅಧಿಕಾರಿಗಳು ಗಮನ ಹರಿಸಲಿದ್ದಾರಾ ಎಂಬುದನ್ನ ಇನ್ನೂ ಕಾದು ನೋಡಬೇಕಿದೆ.
ಏನಿಲ್ಲ, ಟೂ ವೀಲರ್ ನಮ್ಮದು ಫೋರ್ ವೀಲರು ವೆಹಿಕಲ್ ಇದೆ. ಈ ಟಿಪ್ಪರ್ ವೆಹಿಕಲ್ದವರು ಓವರ್ ಲೋಡ್ಗಳು ಹಾಕ್ಕೊಂಡು ಈ ಥರ ರೋಡ್ ಮೇಲೆ, ಫೋರ್ ವೀಲರು ಮಾಮೂಲಿ ಟೆಂಪೋ ಲಾರಿ ಇವೆಲ್ಲ ಓಕೆ, ಟೂ ವೀಲರ್ಗಳಿಗೆಲ್ಲ ತುಂಬ ತೊಂದರೆ ಆಗ್ತಿದೆ. ಈಗ ನೋಡಿ ಗ್ಲಾಸ್ ಹೊಡೆದಿದೆ, ಕೇಳಿದ್ರೆ ಓವರ್ ಟನ್ನೇಜು, ಹೆವಿ ಸ್ಪೀಡು, ಗಾಡಿ ಬರ್ತಿದೆ ಅಂದರೆ ಅವ್ರಿಗೇನು ಒಂದು ಸ್ವಲ್ಪನೂ ಸ್ಲೋ ಮಾಡಬೇಕು, ಗಾಡಿ ಪಾಸ್ ಆಗೋವರೆಗೂ ನೋಡೋಣ ಅನ್ನೋ ಒಂದು ಪರಿಸ್ಥಿತಿನೇ ಇರಲ್ಲ. ತುಂಬ ಫಾಸ್ಟಲ್ಲಿ ಬರ್ತಾರೆ, ಗ್ಲಾಸ್ ಹೋಯ್ತು. ಮಾಮೂಲಿ ವೆಹಿಕಲ್ಸು ತೊಂದರೆ ಇಲ್ಲ, ಟೂ ವೀಲರ್ ಕಣ್ಣು ಎಷ್ಟೋ ಜನ ಕಣ್ಣು ಹೋಗಿದೆ, ಓವರ್ ಲೋಡ್ಗಳು ಹಾಕ್ಕೊಂತಾರೆ, ಟೈರ್ ಬ್ಲಾಸ್ಟ್ ಆಗಬೇಕು ನೋಡಬೇಕು, ಸೌಂಡ್ ನೋಡಬೇಕು, ಮೇಲ್ಗಡೆಯಿಂದ ಬೀಳುತ್ತೆ. ನಾನು ಟಾರ್ಪಲ್ ಹಾಕಿದ್ದೀನಿ ಅಂತಾರೆ, ಟಾರ್ಪಲ್ ಏನು ನೀಟಾಗಿರೋದೇನು ಟಾರ್ಪಲ್ ಏನು ಹಾಕಿರಲ್ಲ, ಎಲ್ಲ ಕೆಳಗಡೆ ಬಿದ್ದು ನೋಡಿ ಗ್ಲಾಸ್ ಹೋಗಿದೆ. ಅದು ಘಾಟ್ ಬಿದ್ದರೆ ಓಕೆ, ಒಂದೇ ಸಾರಿ ಹೊಡೆತು ಅಂದರೆ ಎಲ್ಲಿ ಒಳಗಡೆ ಇರೋರ್ಗು ಪ್ರಾಬ್ಲಮ್ಮೇ ಅದು, ಕಣ್ಣಿಗೆಲ್ಲ ತೊಂದರೆ ಆಗುತ್ತೆ. ದಯವಿಟ್ಟು ಇದನ್ನು ಸ್ವಲ್ಪ ಏನಾದರೂ RTO ಅವರು ಕೇರ್ ತೊಗೊಂಡು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಬಾಡಿ ಲೆವೆಲ್ ಅಂತ ಇರೋದಿದು ಟನ್ನೇಜು ಪಾಸಿಂಗು, ಬಟ್ ಇವ್ರು ಬರೋದು 30, 35 ಟನ್ನು, 40 ಟನ್ವರೆಗೂ ಹಾಕ್ತಾರೆ. 40 mm, 20 mm ಗ್ಲಾಸ್ ಬಿತ್ತು ಅಂದರೆ ಹೋಯ್ತು, ಕಲ್ಲು ಬಿತ್ತು ಅಂದರೆ ಏನಿಲ್ಲ ಅಂದರೂ ಒಂದು 10,000 15,000 ಈ ರೇಂಜಲ್ಲಿ ಇರ್ತವೆ ಗ್ಲಾಸ್ಗಳವೆಲ್ಲ. ಹೆಂಗೆ ಮೇಂಟೈನ್ ಮಾಡೋದು ಹೇಳಿ? ಅವೆಲ್ಲ ಬಾಡಿಗೆ ಗಾಡಿಗಳು ಪಾಪ ಕಂತುಗಳು ಕಟ್ಟೋಕ್ಕೆ ಕಾಸಿರಲ್ಲ, ಅಂಥವರೆಲ್ಲ ಅವ್ರ ಓನರ್ಸ್ ಏನೋ ಡ್ರೈವರ್ ಮೇಲೆ ಅಂತ ಹಾಕ್ತಾರೆ. ಅವ್ರು ಏನು ಮಾಡ್ತಾರೆ, ಅವ್ರು ಒಂದು ಮಂತು ಸ್ಯಾಲ್ರಿಗಳು ಹಾಕಬೇಕು, ಅದೆಲ್ಲ ಪ್ರಾಬ್ಲಮ್ ಇದೆ. ದಯವಿಟ್ಟು ಸ್ವಲ್ಪ ಹಂಗೆ ಕೇರ್ ತೊಗೊಂಡು ಎಲ್ಲ ಗಾಡಿಗಳನ್ನ ಹಂಗೆ ಅವಾಯ್ಡ್ ಮಾಡಿ ನೋಡ್ಬೇಕು, ಚೆಕ್ ಮಾಡಬೇಕು.
Nandakumar, CTV news, Chikkaballapur.